ಬೆಳಗಾವಿ ಜಿಲ್ಲೆಯ ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಗಳಿಗೆ ನೀರು ನೀಡದಂತೆ ಮತ್ತು ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ತಪ್ಪಿಸುವಂತೆ ಒತ್ತಾಯಿಸಿ ಇಂದು ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಿಂದ ಮನವಿಯನ್ನ ಸಲ್ಲಿಸಲಾಯಿತು.
ಕನಗಲ ಅಂತೂ ಬಹಳ ದೊಡ್ಡ ಮುಖ್ಯವಾದಂತದ್ದು. ನಮ್ಮ ಜಿಲ್ಲೆಗೆ ನಮ್ಮ ನೀರನ್ನ ನಮ್ಮ ಜಿಲ್ಲೆಯವ್ರು ಕೊಟ್ರೆ ಅಲ್ಲಿಯ ಆ ಭಾಗದ ಕಾರ್ಖಾನೆಗಳು, ಆ ಭಾಗದ ಉದ್ಯಮಗಳು ನಮ್ಮ ಜಿಲ್ಲೆಗೆ ಬಂದು ಅಂದ್ರೆ ನಮ್ಮ ಜಿಲ್ಲೆಯ ಯುವಕರುಗಳಿಗೆ ಉದ್ಯೋಗ ಅವಕಾಶ ಸಿಗ್ತದೆ. ನಾವೇನು ವಿರೋಧ ಮಾಡ್ತಾ ಇಲ್ಲ ಸರ್. ಏನಾಗುತ್ತೆ, ನಮ್ಮಲ್ಲಿ ಕುಡಿಯೋ ನೀರಿಗೆ ಬಹಳ ತೊಂದರೆ ಆಗ್ತದೆ ಸರ್. ನೀವು ಮಾರ್ಚ್, ಏಪ್ರಿಲ್, ಮೇದೊಳಗ ನೀವು ಹಿರಿಯ ನೀರಾವರಿ ಇಲಾಖೆ ಅಧಿಕಾರಿಗಳ ಬೇಕಾದ್ರೆ ಒಂದು ಮೀಟಿಂಗ್ ಕರೆದು ನೀವು ಮಾತಾಡ್ಬೋದು. ಬೆಳಗಾವಿ ನಗರ ಸಂಪೂರ್ಣ ಅವಲಂಬಿತ ಹಿಡಕಲ್ ಡ್ಯಾಮ್ ಮೇಲೆ ಇದೆ ಮತ್ತು ರಾಕಸ್ಕೊಪ್ಪ ಇದ್ರ ಮೇಲೆ ಇದೆ. ಬಹಳಷ್ಟು ತೊಂದರೆಯನ್ನ ಅನುಭವಿಸ್ಬೇಕಾಗತ್ತೆ ಸರ್.
ನಿಮ್ಮ ಏನು ಎಕ್ಸಾಕ್ಟ್ ತಕರಾರಿದೆ ಗೊತ್ತಾಗಿದೆ ನನಗೆ.
ಬೆಳಗಾವಿ ಜಿಲ್ಲೆಯ ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಗಳಿಗೆ ನೀರು ನೀಡಿದರೆ ಬೆಳಗಾವಿಯ ನಾಗರಿಕರಿಗೆ ತೊಂದರೆ ಉಂಟಾಗಲಿದೆ. ಆಮಿಷಗಳಿಗೆ ಒಳಗಾಗಿ ಸರ್ಕಾರ ಮತ್ತು ಸಚಿವರು ಖಾಸಗಿ ಕಂಪನಿಗಳಿಗೆ ನೀರು ನೀಡೋಕೆ ಹೊರಟಿದ್ದಾರೆ. ಈಗಾಗಲೇ ಜಿಲ್ಲೆಯ ನವಿಲು ತೀರ್ಥ ಜಲಾಶಯದಿಂದ ನೀರನ್ನ ನೀಡಲಾಗ್ತಾ ಇದ್ದು, ಈಗ ಮತ್ತೆ ಹಿಡಕಲ್ ಜಲಾಶಯದಿಂದ ನೀರು ಪೂರೈಸ್ತಾ ಇದ್ದಾರೆ. ಈ ಕೂಡಲೇ ಕಾಮಗಾರಿ ಸ್ಥಗಿತಗೊಳಿಸಬೇಕು, ಇಲ್ಲದೆ ಹೋದರೆ ಉಗ್ರವಾದ ಹೋರಾಟ ನಡೆಸಲಾಗುವುದು ಅಂತ ಜಿಲ್ಲಾಧ್ಯಕ್ಷ Deepak Gudganatti ಹೇಳಿದರು.
ನಮ್ಮೆಲ್ಲರ ನಾರಿ ಮಿಡಿತವಾಗಿರುವಂತ ಹಿಡಕಲ್ ಜಲಾಶಯ ಸಂಪೂರ್ಣವಾಗಿ ಬೆಳಗಾವಿಯ ಅರ್ಧಕ್ಕಿಂತನೂ ಹೆಚ್ಚು ತಾಲೂಕು ಕೇಂದ್ರಗಳಲ್ಲಿ ಬೆಳೆತು ಬೆಳಗಾವಿ ನಗರಕ್ಕ ಸಂಪೂರ್ಣವಾಗಿ ಕುಡಿಯುವ ನೀರಿನ ಜನರು ಅದ್ರ ಮೇಲೆನೆ ಅವಲಂಬಿತರಾಗಿದ್ದಾರೆ. ಆದ್ರೆ ಇವತ್ತು ಪಕ್ಕದ ಧಾರವಾಡ ಜಿಲ್ಲೆಗೆ ಒಂದು ಕೈಗಾರಿಕಾ ಪ್ರದೇಶವನ್ನ ನೆಪಕ್ಕಿಟ್ಕೊಂಡು ಯಾವುದೋ ಒಂದು ದೊಡ್ಡ ಕಂಪನಿಯ ಒಂದು ಕಂಪನಿಗೆ ಸರ್ಕಾರನೋ ಅಥವಾ ಸಚಿವರುಗಳು ಅದಕ್ಕೆ ಒಂದು ಆಮಿಷ ಒಳಗಡ್ಡು ಏನು ಪ್ರತಿ ವರ್ಷ 4 TMC 5 TMC ಅಂತ ಹೇಳಿ ಹಿಡಕಲ್ ಜಲಾಶಯದಿಂದ ನೀರನ್ನ ಕೊಟ್ಟು ನಮ್ಮ ಸಾರ್ವಜನಿಕರಿಗೆ, ನಮ್ಮ ಬೆಳಗಾವಿ ಜಿಲ್ಲೆ ಜನತೆಗೆ ಬಹಳಷ್ಟು ಇದರಿಂದ ತೊಂದರೆಗಳಾಗ್ತಾ ಇದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯನ ಮಾಡ್ಕೊಂಡಿದೀವಿ. ಏನು ಬೆಳಗಾವಿ ಸಾಗ ಈಗ ನವಿಲ್ ತೀರ್ಥ ಡ್ಯಾಮ್ದಿಂದ ನಾವು ನೀರನ್ನ ಹುಬ್ಬಳ್ಳಿ, ಧಾರವಾಡ, ಗದಗ್, ನವಲ್ಗುಂದ್, ನರಗುಂದವರೆಗೂ ಕೂಡ ನಾವು ಅದನ್ನ ನಮ್ಮ ಜಿಲ್ಲೆಯ ನವಿಲ್ ತೀರ್ಥ ಡ್ಯಾಮ್ದಿಂದನೂ ಅಲ್ಲಿ ಹೋಗ್ತಾ ಇದೆ. ಆದ್ರೆ ಈಗ ಬೆಳಗಾವಿ ಜಿಲ್ಲೆಯ ಹಿಡಕಲ್ ಡ್ಯಾಮ್ದಿಂದನೂ ಮತ್ತೆ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರನ್ನು ಕೊಡೋದ್ರಿಂದ ಎಲ್ಲೋ ಒಂದು ದೊಡ್ಡ ಸಮಸ್ಯೆಗೆ ಬೆಳಗಾವಿ ಜಿಲ್ಲೆ ಒಳಗಾಗ್ತದೆ ಅಂತ ಹೇಳ್ತೇವೆ. ಆ ಕಾರಣಕ್ಕೆ ನಾವು ಇವತ್ತು ಜಿಲ್ಲಾಡಳಿತ ಮುಖಾಂತರ ಜಿಲ್ಲಾಡಳಿತಕ್ಕೆ ಒತ್ತಾಯನ ಮಾಡ್ತಾ ಇದೀವಿ, ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ನೀವೇನಾದ್ರೂ ತಕ್ಷಣವೇ ಆ ಕಾಮಗಾರಿಯನ್ನ ನಿಲ್ಲಿಸದೆ ಹೋದಲ್ಲಿ ಮುಂದಿನ ದಿನದಲ್ಲಿ ದೊಡ್ಡ ರೀತಿಯ ಹೋರಾಟವನ್ನ ಜಿಲ್ಲಾಡಳಿತ ಎದುರಿಸಬೇಕಾಗತ್ತೆ.
ಇದು ಹೋರಾಟ ಯಾವ ಸ್ವರೂಪವನ್ನ ತಗೊಳ್ತದೆ ಅನ್ನೋದು ಹೇಳಕ್ ಬರೋದಿಲ್ಲ. ನಾವೆಲ್ಲ ಕೂಡ ಬೆಳಗಾವಿಯ ಜಿಲ್ಲೆಯ ಜನತೆ, ಎಲ್ಲಾ ಸಂಘಟನೆಯವರು ಕೂಡ ನಮಗೆ ಬೆಂಬಲಕ್ಕೆ ನಿಂತಿದ್ದಾರೆ. ಈ ಹೋರಾಟದ ಸ್ವರೂಪ ಬದಲಾವಣೆ ಆಗಿ ಜೈಲು ಬರೋ ಪರಿಸ್ಥಿತಿನೂ ಎದುರಾಗ್ಬೇಕಾಗತ್ತೆ. ಅದಕ್ಕೆ ತಕ್ಷಣವೇ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸೂಕ್ತವಾದಂತ ಕ್ರಮವನ್ನ ತಗೊಳ್ಬೇಕು ಅಂತ ಒತ್ತಾಯ ಮಾಡ್ತಾ ಇದೀವಿ.
ಮನವಿಯನ್ನ ಸ್ವೀಕರಿಸಿದ ಜಿಲ್ಲಾಧಿಕಾರಿಗಳು ಜನರಲ್ಲಿ 5 ಟಿಎಂಸಿ ನೀರನ್ನ ನೀಡಲಾಗ್ತಾ ಇದೆ ಎಂಬ ತಪ್ಪು ಗ್ರಹಿಕೆ ಉಂಟಾಗಿದೆ. ಆದರೆ ಹಿಡಕಲ್ ಜಲಾಶಯದಲ್ಲಿ ಕುಡಿಯುವ ನೀರನ್ನ ಹೊರತುಪಡಿಸಿ 4 ಟಿಎಂಸಿ ನೀರನ್ನ ಮೊದಲಿನಿಂದಲೂ ಕೈಗಾರಿಕಾ ಪ್ರದೇಶಗಳಿಗಾಗಿ ಮೀಸಲಿಟ್ಟಿದ್ದು ಜನರಿಗೆ ಯಾವುದೇ ತೊಂದರೆ ಉಂಟಾಗಿಲ್ಲ. ಇನ್ನು ಮೈಕ್ರೋ ಫೈನಾನ್ಸ್ಗಳ ಕಿರುಕುಳವನ್ನ ತಪ್ಪಿಸೋಕೆ ಕೂಡ ಈಗಾಗಲೇ ಜಿಲ್ಲಾ ಉಸ್ತುವಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸಿ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಬಣದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು. Vinod Kolkar, KNN Kannada news, Belagavi.